ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಇವತ್ತೇನಿನ್ನು ಮಳೆಗಾಲ ಮುಗಿತಾ ಬಂತು ನೋಡಿ, ಸ್ವಲ್ಪ ಬಿಸಿಲು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಸೇವಂತಿಗೆ ಕಟಿಂಗ್ ನೆಟ್ಟಿರೋದು ಈಗ ಸ್ವಲ್ಪ ಲೇಟ್ ಆಯಿತು, ಆದರೂ ಕೂಡ ಗಿಡ ಮಾಡ್ಕೊಂಡಿದ್ದೇನೆ. ಇದು ನಾನು ಹೇಳಿದ್ದೆ ನಿಮ್ಮಲ್ಲಿ, ಬೊಕ್ಕೆಯಲ್ಲಿ ಅದರ ಕಾಂಡ ಏನು ಸಿಗ್ತದೆ ಅದನ್ನು ಕೂಡ ನೆಟ್ಕೊಂಡು ಗಿಡ ಮಾಡಿರೋದು. ಇದೆಲ್ಲದರಲ್ಲಿ ಕೂಡ ಹೇನುಗಳು ಅಂತ ಹೇಳ್ತೇವೆ, ಅಂದರೆ ಸಣ್ಣ ಸಣ್ಣ ಕಪ್ಪು ಬಣ್ಣದ ಕೀಟ, ಅದು ತುಂಬ ಬರ್ತಾ ಇರ್ತದೆ ಸೇವಂತಿಗೆಗೆ. ಇದನ್ನು ಕೊಲ್ಲಿಕ್ಕೆ ನಾನು ಉಪಯೋಗಿಸೋದು ನೀಮ್ ಆಯಿಲ್ ಇರುವಂತಹ ನಿಂಬಿಸೈಡ್ ಹೇಳಿ. ಇದರಲ್ಲಿ ಕೆಮಿಕಲ್ ಇರೋದು ತುಂಬ ಕಡಿಮೆ. ನಾನು ತುಂಬ ಸಮಯದಿಂದ ಎಲ್ಲ ತರಕಾರಿಗಿರ್ಬೋದು, ಹೂಗಳಿಗೆ, ಹಣ್ಣಿನ ಗಿಡಕ್ಕೆ ಇದೇ ಯೂಸ್ ಮಾಡೋದು. ತುಂಬ ಇಫೆಕ್ಟಿವ್ ಆಗಿ ಕೂಡ ಇರ್ತದೆ. ಇದನ್ನು ಸ್ಪ್ರೇ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಇನ್ನೇನು ದೊಡ್ಡ ಗ್ರೋ ಬ್ಯಾಗ್ಗೆ ನಾನು ಟ್ರಾನ್ಸ್ಫರ್ ಮಾಡಬೇಕು, ಅಷ್ಟರಲ್ಲಿ ಈ ರೀತಿಯಾಗಿ ಕೀಟಗಳಿದ್ದರೆ ಕಷ್ಟ. ಹಾಗೆ ಉಳಿದೆಲ್ಲ ಸೇವಂತಿಗೆ ಗಿಡಗಳು ಈಗ ದೊಡ್ಡದಾಗಿದೆ, ಕೆಲವೊಂದು ದೊಡ್ಡದಾಗ್ತಾ ಇದೆ. ಬೇರೆ ಬೇರೆ ಸಮಯದಲ್ಲಿ ನೆಟ್ಕೊಂಡ ಕಾರಣ ಒಂದೇ ಸೈಜಿನ ಗಿಡಗಳು ನಿಮಗೆ ಕಾಣ್ತಾ ಇಲ್ಲ. ಈ ರೀತಿಯಾಗಿ ಅದಕ್ಕೂ ಕೂಡ ಸ್ಪ್ರೇ ಮಾಡ್ಕೊಳ್ತೇನೆ. ಯಾಕಂದರೆ ಎರಡು ದಿನದಲ್ಲಿ ಕೀಟಗಳು ತುಂಬ ಬಂದು ಗಿಡದ ಎಲೆಗಳೆಲ್ಲ ಮುರುಟಿ ಹೋದರೆ ಮೊಗ್ಗುಗಳು ಕೂಡ ಚೆನ್ನಾಗಿ ಬರುವುದಿಲ್ಲ. ಹಾಗೆ ಒಂದಿಷ್ಟು ಎನ್ ಪಿ ಕೆ ಹಿಡ್ಕೊಂಡು ಹೊರಟಿದ್ದೇನೆ. ಯಾಕಂದರೆ ನಾನು ಆಲ್ರೆಡಿ ನೆಟ್ಟಿರುವಂತಹ ರೈನ್ ಲಿಲ್ಲಿ ಗಿಡಗಳು ಇದು ಮಳೆ ಮುಗ್ದಿದೆ, ಆದ ಕಾರಣ ಇನ್ನೂ ಕೂಡ ಅದು ಆಗ್ತಾ ಇರ್ತದೆ ಹೂಗಳು ಒಂದೊಂದು ಮಳೆ ಬರುವಲ್ಲಿವರೆಗೂ. ಇದೆಲ್ಲ ಕೂಡ ಹೈಬ್ರಿಡ್ ಆಗಿರೋದ್ರಿಂದ ವರ್ಷದಲ್ಲಿ ಮಳೆ ಬಂದಾಗೆಲ್ಲ ಇದು ಆಗ್ತಾ ಇರ್ತದೆ. ಮೂರು ಸಲ ಎಲ್ಲ ಬರ್ಬೋದು ಇದರ ಹೂವು, ನನಗೆ ಹಾಗೆಯೇ ಪ್ಯಾಟರ್ನಲ್ಲಿ ಬರ್ತಾ ಉಂಟು. ಮತ್ತು ಜರ್ಬೇರ, ಇದಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ಎನ್ ಪಿ ಕೆ ಹಾಕ್ಕೊಳ್ತಾ ಇದ್ದೇನೆ. ಬೇಸಿಗೆಗಾಲದಲ್ಲಿ ನಾನು ರಾಸಾಯನಿಕ ಗೊಬ್ಬರಗಳನ್ನು ತುಂಬ ಕಡಿಮೆ ಬಳಸೋದು, ಆದರೆ ಮಳೆಗಾಲದಲ್ಲಿ ಸಗಣಿ ಗೊಬ್ಬರ ಹಾಕಿದರೆ ಹುಳಗಳೆಲ್ಲ ಬರೋದು ಜಾಸ್ತಿ, ಆಗ ಕಷ್ಟ ಆಗ್ತದೆ ಮೇಂಟೈನ್ ಮಾಡಲಿಕ್ಕೆ. ಹಾಗೆ ಇದೆಲ್ಲ ಕ್ಲೀನಿಂಗ್ ಮಾಡ್ತಾ ಇರುವಂತಹ ಒಂದು ಸೈಡಿನ ನನ್ನ ಗಾರ್ಡನ್ ಇದು ನೋಡಿ. ತರಕಾರಿ ಬೀಜಗಳು ಹಾಕಿ ಗಿಡ ಬರ್ತಾ ಇದೆ. ಗಿಡ ಅಲಸಂಡೆ ಅಥವಾ ಬುಷ್ ಅಲಸಂಡೆ ಇದು. ಕೆಲವೊಂದಷ್ಟು ಗಿಡಗಳು ಚೆನ್ನಾಗಿ ಬರ್ತಾ ಇದೆ. ಹಾಗೆ ಕೆಲವು ಬೀಜಗಳೇನು ಹಾಕಿದ್ದೇನೆ ಅದು ಅಷ್ಟು ಚೆನ್ನಾಗಿ ಗಿಡ ಬರಲಿಲ್ಲ ನೋಡಿ, ಕೆಲವುದಲ್ಲಿ ಹುಟ್ಟಲೇ ಇಲ್ಲ. ಇದಕ್ಕೆಲ್ಲ ಮತ್ತೆ ಹಾಕ್ಕೊಳ್ಬೇಕಿವತ್ತು. ಬುಷ್ ಅಲಸಂಡೆ ಒಂದು ಒಂದು ತರಕಾರಿಯಲ್ಲಿ ಬೆಸ್ಟ್ ಆಪ್ಷನ್ ನಮಗೆ ಮನೆಯಲ್ಲಿ ಗ್ರೋ ಬ್ಯಾಗಲ್ಲಿ ಬೆಳೆಸಲಿಕ್ಕೆ. ನೀವು ನನ್ನ ಸಾಕಷ್ಟು ವಿಡಿಯೋಗಳಲ್ಲಿ ಈ ಗಿಡಗಳನ್ನು ನೋಡಿರ್ಬೋದು. ಈ ವರ್ಷ ಕೂಡ ಬೆಳೆಸ್ತಾ ಇದ್ದೇನೆ ನಾನು. ಹಾಗೆ ಯಾವುದಲ್ಲೆಲ್ಲ ಹುಟ್ಟಲಿಲ್ಲ ಅದರ ಮಣ್ಣನ್ನು ಮತ್ತೆ ಪುನಃ ಈ ರೀತಿಯಾಗಿ ಲೂಸ್ ಮಾಡಿಕೊಂಡು ಮತ್ತೆ ಕೆಲವಷ್ಟು ತರಕಾರಿ ಬೀಜಗಳನ್ನು ನಾನು ಹಾಕ್ಕೊಳ್ತಾ ಇರ್ತೇನೆ. ಹಾಗೆ ನನ್ನ ಫ್ರೆಂಡ್ ಪವಿತ್ರ ಹೇಳೋರು ಗಿಡ ಮಾಡಿಯೇ ಚೆರ್ರಿ ಟೊಮೆಟೊದ ಗಿಡಗಳನ್ನು ಕೊಟ್ಟಿದ್ದಾರೆ ನನಗೆ ಎರಡು ಗಿಡ. ತುಂಬ ಇಷ್ಟಪಟ್ಟು ನೆಡ್ತಾ ಇದ್ದೇನೆ ಇದನ್ನು. ಇದು ಪಾಟ್ನಲ್ಲಿ ಇದೆ ನೋಡಿ ಅವ್ರು ಕೊಟ್ಟದ್ದು. ಎರಡು ಗಿಡ ಒಂದೇ ಪಾಟಲ್ಲಿದೆ, ಆದ್ದರಿಂದ ತೆಗೆಯುವಾಗ ತುಂಬ ಕೇರ್ಫುಲ್ ಆಗಿರಬೇಕು. ಮಣ್ಣು ಸ್ವಲ್ಪ ಗಟ್ಟಿಯಾದ ಹಾಗೆ ಆಗಿದೆ, ಆದ್ದರಿಂದ ಸ್ವಲ್ಪ ನೆಲಕ್ಕೆ ಕುಟ್ಟಿಕೊಂಡು, ಇದು ಪಾಟ್ ಸ್ವಲ್ಪ ಸಾಫ್ಟ್ ಇದೆ. ನಾವು ನರ್ಸರಿಯಿಂದ ತಂದಾಗ ಯಾವ ರೀತಿಯಾಗಿ ಸ್ವಲ್ಪ ಮೆತ್ತಗಿನ ಪ್ಲಾಸ್ಟಿಕ್ ಪಾಟ್ ಇರ್ತದೆ ಹಾಗೆ ಅದನ್ನು ಕೇರ್ಫುಲ್ಲಾಗಿ ತೆಗೆದಿದ್ದೇನೆ ನೋಡಿ. ಬೇರು ಕೆಳಗಡೆವರೆಗೆ ಇಳಿದಿದೆ.
ಇದನ್ನು ಸ್ವಲ್ಪ ಜಾಗ್ರತೆಯಲ್ಲಿ ಗಿಡವನ್ನು ಸಪ್ರೇಟ್ ಮಾಡೋದು. ಮಣ್ಣು ಕೂಡ ಟೊಮೆಟೊ ಗಿಡ ಸ್ವಲ್ಪ ಜಾಸ್ತಿ ಸೆನ್ಸಿಟಿವ್ ಅಲ್ವಾ, ಆದ್ದರಿಂದ ಇಲ್ಲಿಂದ ಕಟ್ ಮಾಡಿ ಗಿಡವನ್ನು ಸಪ್ರೇಟ್ ಮಾಡಿಕೊಳ್ಬೇಕು. ಹೀಗೆ ಮಣ್ಣು ಕೂಡ ಸೇರಿಸಿ ಒಂದೊಂದು ಗ್ರೋ ಬ್ಯಾಗಲ್ಲಿ ಒಂದೊಂದು ಗಿಡವನ್ನು ನೆಟ್ಕೊಳ್ತಾ ಇದ್ದೇನೆ. ನಾನಿದರಲ್ಲಿ ಸ್ವಲ್ಪ ಗೊಬ್ಬರ ಆಲ್ರೆಡಿ ಮಿಶ್ರ ಮಾಡಿದ್ದೇ ಇತ್ತು, ಹಾಗೆ ಸುಡು ಮಣ್ಣಿದು. ಮತ್ತು ನಾನು ಟೊಮೆಟೊಕ್ಕೆ ಯಾವಾಗೆಲ್ಲ ಸಗಣಿ ಗೊಬ್ಬರ ಹಾಕಿದ್ದೇನೆ ಅವಾಗೆಲ್ಲ ಟೊಮೆಟೊ ಗಿಡ ಸತ್ತಿದೆ. ಆದ್ದರಿಂದ ನಾನು ತುಂಬ ಕಡಿಮೆ ಸಗಣಿ ಗೊಬ್ಬರವನ್ನು ಟೊಮೆಟೊ ಗಿಡಕ್ಕೆ ಬಳಸ್ತೇನೆ. ಹಾಗೆ ಕೊಟ್ಟವರು ಕೂಡ ಹೇಳಿದರು, ಹೆಚ್ಚಿಗೆ ಮಣ್ಣು ಸಾಕಾಗ್ತದೆ, ಅದಕ್ಕೆ ಯಾವುದೇ ಗೊಬ್ಬರ ಬೇಕಾಗುವುದಿಲ್ಲ ಹೇಳಿ. ಇನ್ನೊಂದಿಷ್ಟು ಕೆಲಸಗಳೊಂದಿಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಮುಂದಿನ ವಿಡಿಯೋದಲ್ಲಿ ಕಾಣುವ. Thank you.